ಓಕೆ ಫ್ರೆಂಡ್ಸ್, ಮತ್ತು ಬೊಮ್ಮನಹಳ್ಳಿಗೆ ಹೋಗಿ ಸಿಕ್. ನಮ್ಮ ಜೈನ ಧರ್ಮದ ಬಸ್ತಿ ಇಲ್ಲಿದೆ ನೋಡಿ. ನೋಡ್ರಿ, ಬನಶಂಕರಿಂದ ಕೆಂಗೇರಿ ಬಂದು ಏರೋಪ್ಲೇನ್ದಾಗ ಕೂತೀನೋ ಅಥವಾ ಬಸ್ನಾಗ ಕೂತೀನೋ ಅನ್ನೋ ಫೀಲ್ ಆಯಿತು. ವೇಗ ಮಿತಿ ಇರಲಿಲ್ಲ, ವೇಗ ಅತಿ ಆಗ್ಬಿಟ್ಟಿತ್ತು. ಬೆಂಗಳೂರು ಟ್ರಾಫಿಕ್ನ ಫಸ್ಟ್ ಟೈಮ್ ನಾನು ನೋಡ್ರಿ. ಎಷ್ಟಾಯ್ತು ಟೈಮ್, ಎಷ್ಟು ಜಲ್ದಿ ಅಂದರೂ ಎಷ್ಟು ಲೇಟ್. ಬುತ್ತಿ ಎಲ್ಲ ಬ್ಯಾಗಿಗೆ ಹಾಕ್ಕೊಂಡಿನಿ, ಏನು ಬಿಟ್ಟು ಏನು ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಆಯ್ತು ನೋಡ್ರಿ ಎಲ್ಲ. ರಾತ್ರಿ ಆದ್ರೆ ತಣ್ಣ ಹಿಡಿತೈತಿ, ಮುಂಜಾನೆ ಆದ್ರೆ ಬಿಸಿಲು ಬರ್ತೈತಿ. ಏನು ಓಡಾಡೋದು ಜಿಗ್ದಾಡೋದು ಎಲ್ಲ ಇಲ್ಲ. ಇವಾಗ ಕೂಡ ಅಷ್ಟಲ್ಲ, ಅಲ್ಲೊಬ್ರು ಟೀಚರ್ ನಿಂತಾರೆ ನೋಡಿ. ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಬರಬೇಕು, ಅಲ್ಲಿ ಎರಡು ಹೋಟ್ಲ್ ಅದಾವು ನೋಡ್ರಿ. ನಾನು ರೂಪನಗರ ಇಳ್ಕೊಂಬಿಟ್ಟು ನಡ್ಕೋತ ಹೊಂಟಿ. ನನಗೆ ರೊಟ್ಟಿ ಬೇಕ್ರಿ, ಅವರಿಗೆ ಚಪಾತಿ ಬೇಕು. ಇದನ್ನ ಗ್ಯಾಸ್ ಒಂದು ಒರೆಸ್ಕೊಂಬಿಟ್ಟು ಹೋಗಿ ಜಳಕ ಮಾಡ್ಕೊಂಬರ್ತೇನೆ. Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ಳಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಬ್ಲಾಗ್ ನಾನು ಹೇಳಿದ್ನಲ್ಲ ನಿನ್ನೆ ವಿಡಿಯೋದಲ್ಲಿ ಸಿದ್ಧಾರ್ಥನ ಹತ್ರ ಹೊಂಟಿದ್ದೀನಿ ಅಂತ ಹೇಳ್ಬಿಟ್ಟು ಹೋಗ್ಬೇಕ್ರಿ. ಈ ಸದ್ದ ಬೆಳಿಗ್ಗೆ 3 ಗಂಟೆಗೆ ಎದ್ದು, ಇವಾಗ 5 ಗಂಟೆ ಆಯಿತು. 3 ಗಂಟೆಗೆ ಎದ್ದು ಇಷ್ಟೊತ್ತು ಕೆಲಸ ಎಲ್ಲ ಮಾಡಿಕೊಂಡೆ, ಅಡುಗೆ ಮಾಡಿಕೊಂಡೆ. ಮತ್ತು ಇಲ್ಲಿ ಮಾಡಿಟ್ಟು ಹೋಗ್ಬೇಕು, ಹಾಗೆ ಬುತ್ತಿನೂ ತೊಗೊಂಡು ಹೋಗ್ಬೇಕಲ್ರಿ. ಹಾಗಾಗಿ 3 ಗಂಟೆಗೆ ಎದ್ದು ಚಪಾತಿ, ರೊಟ್ಟಿ, ಪಲ್ಯ, ಅನ್ನ ಎಲ್ಲ ಮಾಡಿ ಆಯಿತು. 2 ತಾಸು ಆಯ್ತು ನೋಡ್ರಿ. ಕರೆಕ್ಟ್ 5 ಆಗೈತಿ ಈಗ ಟೈಮ್. ಈಗೆಲ್ಲ ಕೆಲಸ ಮುಗ್ದೈತಿ. ಈಗ ಹೋಗಿ ಜಳಕ ಮಾಡಿಕೊಂಡು ರೆಡಿಯಾಗಿ ಹೋಗ್ಬೇಕು ನೋಡ್ರಿ. ಸದ್ದ ಬಾಕ್ಸಿಗೆಲ್ಲ ಹಾಕಿಡ್ಬೇಕಂದ್ರೆ ಇನ್ನೂ ಬಿಸಿ ಐತಿ ನೋಡ್ರಿ. ಇಲ್ಲಿ ಇಷ್ಟಕ್ಕೊಂದು ಚಪಾತಿ ರೊಟ್ಟಿ ಮಾಡೀನಿ, ಅಲ್ಲಿ ಬ್ಯಾಳಿ ಪಲ್ಯ ಮತ್ತು ಅನ್ನ ಮಾಡಿಟ್ಟಿನಿ. ಈ ಸದ್ದ ಹೋಗಿ ಜಳಕ ಮಾಡ್ಕೊಂಬಂದ್ಬಿಟ್ಟು ಆಮೇಲೆ ಎಲ್ಲ ಬಾಕ್ಸಿಗೆ ಹಾಕ್ಕೊಂಡು ಹೋಗ್ಬೇಕ್ರಿ. ನಾನು ಅಂದ್ಕೊಂಡು 5 ಗಂಟೆಗೆ ಬಿಡ್ಬೇಕಂತೇಳಿ, ಆದ್ರೂ ಅಲ್ಲ ನೋಡ್ರಿ, ಆಲ್ರೆಡಿ 5 ಗಂಟೆ ಆಗ್ಬಿಟ್ಟೈತಿ. 5:30 ಆತದ ಅನಿಸ್ತದ ನಮ್ಮ ಮನೆಗೆ ಬಿಡಕ್ಕೆ. ನೋಡ್ರಿ ಎಷ್ಟಾಕೈತಿ ಟೈಮ್. ಇಲ್ರಿ, ಬಿಸಿ ಅನ್ನ ಮಾಡಿಟ್ಟಿನಿ, ಗಟ್ಟಿಬೇಳೆ ಅಂತ ಹೇಳ್ತೀವಲ್ಲ ಅದನ್ನು ಮಾಡೀನಿ. ಹಾಗೆ ಇಲ್ಲಿ ಚಪಾತಿ ಮತ್ತು ರೊಟ್ಟಿ ಎರಡೂ ಮಾಡೀನಿ. ನನಗೆ ರೊಟ್ಟಿ ಬೇಕ್ರಿ, ಅವರಿಗೆ ಚಪಾತಿ ಬೇಕು. ಹಾಗಾಗಿ ನನಗೆ ರೊಟ್ಟಿ ಮಾಡಿಕೊಂಡು ಅವರಿಗೆ ಚಪಾತಿ ಮಾಡೀನಿ. ಬಾಕ್ಸ್ಗಳೆಲ್ಲ ಇಲ್ಲಿ ಇಟ್ಟೀನಿ, ರೆಡಿ ಮಾಡ್ಕೋಬೇಕು. ಗ್ಯಾಸ್ ಕಟ್ಟಿ ಒಂದು ವರ್ಷ ಗ್ಯಾಸ್ ಕಟ್ಟಿ ಒರ್ಸಿನಿ, ಗ್ಯಾಸ್ ಒರೆಸಿಲ್ಲ. ಇದೊಂದು ಈಗ ಒರೆಸ್ಕೊಂಬಿಡ್ಬೇಕು. ಓಕೆ, ಇದನ್ನೆಲ್ಲ ರೆಡಿ ಮಾಡೋಕ್ಕಿಂತ ಮೊದಲು ಇದನ್ನ ಗ್ಯಾಸ್ ಒಂದು ಒರೆಸ್ಕೊಂಬಿಟ್ಟು ಹೋಗಿ ಜಳಕ ಮಾಡ್ಕೊಂಬರ್ತೇನೆ. ಓಕೆ ಫ್ರೆಂಡ್ಸ್, ಆಯ್ತು ನೋಡ್ರಿ, ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದು ಆಯಿತು. ನಾನು ರೆಡಿ ಅದೇ, ಹೋಗ್ಬೇಕೀಗ. 6 ಇಲ್ಲೇ ಆಯಿತು, ಟೈಮ್ ಭಾಳ ಆಯ್ತು, 6 ಗಂಟೆ ಆಯ್ತು ನೋಡ್ರಿ. ಎಷ್ಟಾಯ್ತು ಟೈಮ್, ಎಷ್ಟು ಜಲ್ದಿ ಅಂದರೂ ಎಷ್ಟು ಲೇಟ್ ಆಕೈತಿ. ಏನಿಲ್ಲ, ಬುತ್ತಿ ಅಷ್ಟೇ ಇರೋದ್ರಿಂದ ಇಷ್ಟೇ ರೆಡಿ ಮಾಡ್ಕೊಂಡಿನಿ. ಮೊನ್ನೆನೇ ಚಕ್ಲಿ ಎಲ್ಲ ಕೊಟ್ಟು ಬಂದ್ರೆ ಸುಮ್ಮಿದು ಸ್ವಲ್ಪ ತಿನ್ನಕ್ಕಂತ ಹೇಳ್ಬಿಟ್ಟು ತೊಗೊಂಡಿನಿ. ಬುತ್ತಿ ಎಲ್ಲ ಬ್ಯಾಗಿಗೆ ಹಾಕ್ಕೊಂಡಿನಿ. ಬರ್ರಿ ಹೋಗುಣಂತ. ನೋಡ್ರಿ ಹೊಂಟೆ.
ಏನೋ ಬಿಟ್ನಾ, ಏನು ಬಿಟ್ನೋ ಏನು ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಮತ್ತು ಬೊಮ್ಮನಹಳ್ಳಿಗೆ ಹೋಗಿ ಸಿಗ್ತೀನಂತ ನಿಮ್ಗೆ. ಈ ಸದ್ದ ಹೋಗಬೇಕು. ಐ ತಲೆ ಕೆಟ್ಟಾಯ್ತಾ ಏನು ಹುಚ್ಚಿ. ಬೊಮ್ಮನಹಳ್ಳಿಯಿಂದ ಬಸ್ ಹತ್ತಿದ್ರೆ ಬನಶಂಕರಿದು ಒಂದು ಫೀಲ್ ಆಯಿತು. ಏನಪ್ಪ ಅಂತಂದ್ರೆ ನಾನೇನು ಏರೋಪ್ಲೇನ್ದಾಗ ಕೂತೀನೋ ಅಥವಾ ಬಸ್ನಾಗ ಕೂತೀನೋ ಅನ್ನೋ ಫೀಲ್ ಆಯಿತು. ಇದರಲ್ಲಿ ಬಸ್ ಸ್ಟಾಪಲ್ಲಿ ಬರ್ದಾರ, ಏನು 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 ಬರ್ದಾರದು, ವೇಗ ಮಿತಿ ಇರಲಿ ಅಂತ, ವೇಗ ಮಿತಿ ಇರಲಿ ಅಂತ ಬರ್ದಾರ. ಈ ಅಣ್ಣ ಗಾಡಿ ಹಾರಿಸಿದ್ ನೋಡಿದ್ರೆ, ಬಸ್ ಹಾರಿಸಿದ್ ನೋಡಿದ್ರೆ ವೇಗ ಮಿತಿ ಇರಲಿಲ್ಲ, ವೇಗ ಅತಿ ಆಗ್ಬಿಟ್ಟಿತ್ತು. ಅರ್ಧ ತಾಸು ಒಂದು ತಾಸು ಬರೋ ಬನಶಂಕರಿ, ಬೊಮ್ಮನಹಳ್ಳಿಯಿಂದ ಬನಶಂಕರಿ ಬಸ್ಸು 15 ನಿಮಿಷ ತೊಗೊಂಬಂದನ್ರಿ. ನೋಡ್ಬಿಟ್ಟು ನನಗೆ ಶಾಕ್ ಆಯ್ತು. ಫಸ್ಟ್ ಟೈಮ್ ನಾನು ಬಸ್ನಾಗ ಕೂತ ನನಗೆ ಅನಿಸ್ಬಿಡ್ತು ನನಗೆ. ಆ ರೇಂಜಿಗೆ ಬಸ್ ತೊಗೊಂಬಂದ ಅಣ್ಣ. ಬೆಂಗಳೂರು ಟ್ರಾಫಿಕ್ನ ಫಸ್ಟ್ ಟೈಮ್ ನಾನು ನೋಡಿರುವಂಥದ್ದು ಈ ರೇಂಜಿಗೆ ಬಸ್ ಓಡಿಸಿರೋದು. ಇದು ಬನಶಂಕರಿಗೆ ಬಂದೀನಿ. ಕೆಂಗೇರಿಗೆ ಹೋಗಬೇಕು. ಕೆಂಗೇರಿ ಬಸ್ ಎಲ್ಲದ ಅಂತ ಇಲ್ಲೇ ಹುಡುಕ್ಬೇಕು ನೋಡ್ರಿ. ಬನಶಂಕರಿಯಿಂದ ಕೆಂಗೇರಿ ಬಂದೆ. ಮೈಸೂರು ಬಸ್ಸೇ ಇಲ್ಲ ಯಾಕೋ ಇವತ್ತು. ಬಂದು ನಿಂತ್ಕೊಂಡಿದ್ದೀನಿ. ಬೇಗನೆ ಬಂದ, ಟೈಮು 7:30 ಆಯಿತು. 6:15 ಬೊಮ್ಮನಹಳ್ಳಿ ಬಿಟ್ಟಿದ್ದು. 15 ನಿಮಿಷಕ್ಕೆ ಅಲ್ಲಿಗೆ, ಹಾಫ್ ಆನ್ ಅವರ್ ಇಲ್ಲಿಗೆ. ಕರೆಕ್ಟಾಗಿ ಬಸ್ ಬಂತು. ಆದರೆ ಇಲ್ಲೇ ಮೈಸೂರು ಬಸ್ ಇಲ್ಲ. ವೇಟ್ ಮಾಡ್ತಾ ಇದ್ದೀನಿ ಕೆಂಗೇರಿಯಲ್ಲಿ. ನೋಡ್ರಿ, ಮೈಸೂರು ಬಂದಿಲ್ದ ಸ್ವಲ್ಪ ಲೇಟಾಗೆ ಬಂತು ಬಸ್ಸು. 10 ಗಂಟೆ ಆಗ್ತಾ ಬಂತು. ಇಲ್ಲಿ ಇಳಿದು ಹೊಂಟೀನಿ. ಬಸ್ ಸ್ಟಾಪ್ ಇಳಿದು ಯಾವಾಗ ನಡ್ಕೊಂಡೆ ಹೋಗ್ತೀನಿ ನಾನು ಇದೇ ರೋಡಲ್ಲಿ. ಇವತ್ತು ಕೂಡ ಹಾಗೆ ಹೊಂಟೀನಿ. ನಮ್ಮ ಜೈನ ಧರ್ಮದ ಬಸ್ತಿ ಇಲ್ಲಿದೆ ನೋಡಿ. ಇಲ್ಲಿಂದ ನೋಡ್ರಿ, ಏನಪ್ಪ ಅಂತಂದ್ರೆ ಬಸ್ ಸ್ಟಾಪಿಂದ ಇಳಿದು ಒಂದು 5 ನಿಮಿಷ ನಡ್ಕೊಂಬಂದ್ರೆ ಸಾಕ್ರಿ, ಇಲ್ಲಿ ಮೈಸೂರು ಅರಮನೆ ಆರಾಮಾಗಿ ತಲುಪ್ಬೋದು. ಬಸ್ಸಿಗೆ ಹೋದ್ರೆ ಮತ್ತೆ ಹಿಂಗೆ ಸುತ್ತ ಹರ್ಕೊಂಡು ಬರ್ತೈತಿ. ನಡ್ಕೊಂಡಾದ್ರೆ ಸೀದಾ ಆ ಸಂಧಿ ಇದ್ರೆ ಐತಿ ನೋಡ್ರಿ ಅದು. ಡೈರೆಕ್ಟ್ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಬರಬೇಕು. ಅಲ್ಲಿ 2 ಹೋಟ್ಲ್ ಅದಾವು, ಒಂದು ಮಾರ್ಕೆಟ್ ಇರ್ತೈತಿ. ಅಲ್ಲಿ ಹೊಳಬೇಕು. ಅಲ್ಲಿ ಹೊಳೆದ್ರೆ ಸೀದಾ ಇದು ಕಾಣಿಸ್ತೈತಿ ಗಡಿಯಾರ. ಅಲ್ಲಿಂದ ಸೀದಾ ಟರ್ನ್ ಆಗಿ ಹಿಂಗೆ ಬಂದ್ಬಿಟ್ರೆ ನೋಡಿ ಮೈಸೂರು ಅರಮನೆನೇ ಇಲ್ಲೇ. ಹಿಂಗೆ ಹೋಗ್ಬೇಕು, ಡೈರೆಕ್ಟ್ ಬಾಗಿಲಿಗೆ ಬಂದ್ಬಿಡ್ತೈತಿ ನೋಡ್ರಿ ಚ. ಇದು ಇಲ್ಲಿಂದ ಹಿಂಗೆ ಸಿಟಿ ಬಸ್ ಸ್ಟ್ಯಾಂಡ್ ರೀ. ಇಲ್ಲಿಂದ ಹಿಂಗೆ ಬಂದ್ಬಿಟ್ಟು ಈ ರೋಡಲ್ಲಿ ಹಿಂಗೆ ಬಂದ್ಬಿಟ್ಟು ಸೀದಾ ಹಿಂಗೆ ಟರ್ನ್ ಆಗ್ಬಿಟ್ರೆ ಆ ಸೈಡಿಂದ ಡೈರೆಕ್ಟ್ ಸಿಟಿ ಬಸ್ ಸ್ಟ್ಯಾಂಡಿಗೆ ಹೋಗೋದು.
ನೋಡ್ರಿ, ಸುತ್ತೂರಿಗೆ ಬಂದು ಇಳ್ಕೊಂಡು ಹೊಂಟೀನಿ. ಇಲ್ಲಿಂದ ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಹೊಂಟೀನಿ. ರಾತ್ರಿ ಆದ್ರೆ ತಣ್ಣ ಹಿಡಿತೈತಿ, ಮುಂಜಾನೆ ಆದ್ರೆ ಬಿಸಿಲು ಬರ್ತೈತಿ. ಏನಿದ್ರದ್ದು ಆಟನ ತಿಳಿಯವಲ್ದಲ್ಲ. ಕವಳಿ ಗದ್ದಿ ನೋಡ್ರಿ ಚಂದ ಐತಿ. ಇಲ್ಲೆಲ್ಲ ಇಷ್ಟು ಹೊಳಿ ಅದ ಎಲ್ಲ ಅದಂದ್ರ ಇಲ್ಲಿ ನೋಡ್ರಿ ಹೆಂಗ್ ಬಿಸಿಲು ಹೊಡಿತೈತಿ. ನಮ್ಮ ಭಾಗ್ಯ ತಲೆ ತೊಳ್ಕೊರ ಭಾಗ್ಯ, ನಮ್ಮ ಮಮ್ಮಿ ಬಿಸಿಲ ಎಲ್ಲ ಹೆಂಗ್ ತಲೆ ತೊಳ್ಕೊಳಕ್ ಕೇಳ್ತಾಳ. ಈಗ ಇಂಥ ಪರಿ ಬಿಸಿಲು ಹೊಡ್ಯಾಕತೈತಿ. ಓಕೆ ಬರ್ರಿ, ಅಲ್ಲಿ ಹೋಗಿ ಸಿಗೋಣ ಮತ್ತೆ. ನೋಡ್ರಿ ಬಂದೆ ನಾನು. ಬಂದು ನಾನು ಬರೋದಕ್ಕೂ ಭಾಗ್ಯ ಹೊರಗೆ ಬಂದ್ಲು. ಎಲ್ಲರಿಗೂ ಹೊರಗೆ ಬಿಟ್ಟಿದ್ರು. ಅವಾಗ ಭಾಗ್ಯ ಸಿಕ್ಲು. ಸಿದ್ಧಾರ್ಥನ ಸಾಲಿ ಹೋಗ್ಯಾನ್ರತ್ ಇವತ್ತು. ನೋಡಿ ಹೆಂಗೆ ಕ್ಯೂ ಆಗಿ ಬಿಡ್ತಾರೆ ಒಬ್ಬೊಬ್ರಿಗೆ. ಹಾಗೆ ಲೈನಾಗೆ ಹೋಗ್ಬೇಕ್ರಿ, ಯಾರು ಹಿಂದೆ ಮುಂದೆ ಓಡಾಡೋದು ಜಿಗ್ದಾಡೋದು ಎಲ್ಲ ಇಲ್ಲ. ಹಂಗೆ ನಿಲ್ಲಿಸ್ಬಿಟ್ಟು ನೋಡ್ರಿ ಹಂಗೆ ಲೈನಾಗಿ ಒಬ್ಬೊಬ್ರಿಗೆ ಬಿಡ್ತಾರೆ. ತುಂಬ ಸಿಸ್ಟಮೆಟಿಕ್ ಐತಿ ಇಲ್ಲಿ. ಆದ್ರೆ ಒಂದು ಅಲರ್ಜಿ ಒಂದು ಜಾಸ್ತಿ ಆತವದ ಒಂದು ಸ್ವಲ್ಪ ತೊಂದರೆ. ಸಿದ್ಧಾರ್ಥಗೆ ಬಿಟ್ಟಿಲ್ರಿ ನಾ 1 ಗಂಟೆಗೆ ಬಿಡ್ತಾರತ್ತ, ಅಲ್ಲಿವರೆಗೂ ನಾವು ಒಬ್ಬಾಕನೆ ಕುಂದಿರ್ಬೇಕು. ಎಷ್ಟೊತ್ತು ಹುಡುಗರು ಇದ್ರು ಹೋದ್ರು ಅವ್ರು ಹೊಳ್ಳಿ. ಈಗ ನೋಡ್ರಿ ಹುಡುಗ ಏನೋ ತಪ್ಪು ಮಾಡ್ಯದ, ಅವ್ನಿಗೆ ಕ್ಲಾಸ್ ತೊಗೊಳತ್ತಾರ ಈಗ. ಓಕೆ ರೀ, ಮತ್ತೆ ಸಿದ್ಧಾರ್ಥ ವಾರನ ಸಿಗ್ತೇನೆ.
ಬರ್ರಿ.
ಹೇ ನನಗೆ ಬಿಟ್ಟು ಹೊಂಟ್ರಿ ಇಲ್ಲೇ.
ಬರ್ರಿ, ಹಂಗೆ ಅಲ್ಲಿ ಮಟ್ಟ ಕಳಿಸ್ನ, ಹಂಗೆ ಕ್ಲಾಸ್ ಹೋಗ್ತೀನಿ ನಾಳೆ.
ನಾನು ಹೋಗಿ ಸಿದ್ಧಾರ್ಥನ ಮಾತಾಡ್ಸೋದನ್ರ ಆಮೇಲೆ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ಆದ್ರೆ ಫೋನೇ ನನ್ನ ಕೈಗೆ ಸಿಗಲಿಲ್ಲ. ನಾನು ಅಲ್ಲಿ ಗೇಟಿನ ಒಳಗೆ ಹೋದ್ಮೇಲೆ ನನ್ನ ಕೈಯಿಂದ ಫೋನ್ ಹೋಯ್ತಂದ್ರೆ ನಾನು ವಾಪಸ್ ಮನೆಗೆ ಬರೋವರೆಗೂ ನನ್ನ ಫೋನೇ ಕೊಡಲ್ಲ ನನ್ನ ಕೈಗೆ. ಮತ್ತು ಹೊಳ್ಳಿ ಗೇಟಿನ ಹೊರಗೆ ಬರೋವರೆಗೂ ಫೋನ್ ಅವ್ರ ಕೈಯಲ್ಲಿ ಇರ್ತೈತಿ. ಯಾಕಂದ್ರೆ ಮಕ್ಳು ಎಲ್ಲರಿಗೆ ಅವ್ರ ಮನೆಗೆ ಫೋನ್ ಮಾಡೋದು ಇರ್ತೈತಲ್ರಿ. ಅಪ್ರೂಪಕ್ಕೆ ಫೋನ್ ಸಿಕ್ತಂದ್ರೆ ಎಲ್ಲರೂ ನಾ ಮುಂದೆ ನಿಮ್ಮ ಮುಂದೆ ಅಂತೇಳಿ ಗುಂಪು ಕಟ್ಕೊಂಡು ನಿಂತ್ಬಿಡ್ತಾರೆ ಮಕ್ಳು ಫೋನ್ ಮಾಡೋಕೆ. ಹಾಗಾಗಿ ಮಾತಾಡಲಿ ಪಾಪ, ಅವರು ಅಪ್ರೂಪಕ್ಕೆ ಮಾತಾಡ್ತಾರ ಅಂತ ಅನಿಸ್ತೈತಿ. ಹಾಗಾಗಿ ಏನು ಮಾಡ್ತೀನಿ ರೀ, ಅಲ್ಲಿ ಹೋದ್ಮೇಲೆ ಅವ್ರ ಕೈಗೆ ಫೋನ್ ಕೊಟ್ಬಿಡ್ತೀನಿ. ವಿಡಿಯೋ ಮಾಡೋಕ್ಕೆ ಆಗಲ್ಲ ಅಲ್ಲಿ ಹೋದ್ಮೇಲೆ ನನಗೆ. ಅವರೆಲ್ಲರಿಗೆ ಮಾತಾಡ್ಸ್ಕೊಂಡು ಮತ್ತು ಬುತ್ತಿ ಎಲ್ಲ ತೊಗೊಂಡೋಗಿದ್ನೆಲ್ಲ, ಎಲ್ಲ ಮಕ್ಕಳು ಸೇರಿ ಊಟ ಮಾಡಿದ್ರು. ಎಲ್ಲರೂ ಊಟ ಮಾಡಿ ಆಮೇಲೆ ಅವ್ರ ಜೊತೆ ಎಲ್ಲ ಮಾತಾಡಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ನಾನು ಮತ್ತೆ ವಾಪಸ್ ಮೈಸೂರಿಂದ ಬೆಂಗಳೂರಿಗೆ ಹೊಂಟೀನಿ ಈಗ. ಅಲ್ಲಿ ಏನಂದ್ರೆ ಮಕ್ಳಿಗೆ ನೋಡಿದಾಗ ಎಲ್ಲ ಕಣ್ಣ ನೀರೇ ಬರ್ತಾವ್ರಿ. ಕೆಲವೊಂದು ಮಕ್ಳು ಹತ್ಕೊಂಡು ಫೋನ್ ಮಾಡ್ತಿರ್ತಾರೆ, ಕೆಲವೊಂದು ಮಕ್ಳು ಸೈಲೆಂಟಾಗಿರ್ತಾರೆ, ಕೆಲವೊಂದು ಮಕ್ಳು ಅರ್ಥ ಮಾಡ್ಕೊಂಡು ತುಂಬ ಗಂಭೀರದಿಂದ ಇರ್ತಾರೆ. ಕೆಲವೊಂದು ಮಕ್ಳು ನೋಡ್ಬಿಟ್ರೆ ನನಗೆ ಅಳು ಬಂದ್ಬಿಡ್ತೈತ್ರಿ. ಯಾವಾಗ ಬರ್ತೀರಾ ಅಪ್ಪ, ಯಾವಾಗ ಬರ್ತೀರಮ್ಮ ಅಂತ ಕೇಳಿ ಅಳ್ತಿರ್ತಾವು. ತುಂಬಾ ಬೇಜಾರು ಅನ್ನಿಸ್ತೈತ್ರಿ ಅವು ಆ ಥರ ಮಾತಾಡೋದನ್ನು ಕೇಳಿದಾಗ. ಅಂದ್ರೆ ನಾವು ಓದ್ಲಿ ಅಂತ ಬಿಡ್ತೀವಿ, ಆದ್ರೆ ಮಕ್ಕಳಿಗೆ ಒಳಗಡೆ ಏನೇನು ಕಷ್ಟ ಆಗ್ತದಂತ ಗೊತ್ತಾಗಲ್ಲ. ಕೆಲವೊಂದು ಮಕ್ಕಳಿಗೆ ಅಲರ್ಜಿ ಆಗ್ತದ್ರಿ, ಸಿಕ್ಕಾಪಟ್ಟೆ ಅಲರ್ಜಿ ಆಗಿ ಎರಡೂ ಕಾಲಿಗೆ ಬ್ಯಾಂಡೇಜ್ ಕೊಟ್ಕೊಂಡಿರ್ತಾರೆ. ಒಂದು ಹುಡುಗಿ ನೋಡಿ ನನಗಂತೂ ಅಳುನೇ ಬಂದ್ಬಿಡ್ತು. ಪಾಪ ಇಷ್ಟು ಕಷ್ಟ ಬಿದ್ದು ಈಗಿನ ಕಾಲದಾಗ ಓದಲೇಬೇಕಲ್ಲಪ್ಪ. ನಂಗೆ ಆಗಿನ ಕಾಲದಾಗ ಓದಿದ್ರೆ ಸ್ವಲ್ಪ ಏನಾರು ಹೆಚ್ಚು ಕಮ್ಮಿ ಆದ್ರೆ ಸಾಲಿನೇ ಬಿಡಿಸಿ ಮನ್ಯಾಗ ಕುಂದರ್ಸ್ತಿದ್ರಿ. ಈಗಿನ ಹಂಗಲ್ರಿ, ಅಷ್ಟು ಕಷ್ಟ ಆದ್ರ ಸನಕ್ಕೆ ಓದಲೇಬೇಕು ಅನ್ನೋ ಪರಿಸ್ಥಿತಿ ಐತಿ.
ನೋಡಿದ್ರೆ ತುಂಬಾ ಬೇಜಾರು ಅನ್ನಿಸ್ತೈತೆ ರೀ ಈಗಿನ ಮಕ್ಳ ಪರಿಸ್ಥಿತಿಗಳು ನೋಡಿಬಿಟ್ರೆ. ಈಗ ನಾನು ಮೈಸೂರಿಂದ ಡೈರೆಕ್ಟ್ ಬೆಂಗ್ಳೂರಿಗೆ ಹೊಂಟೀನಿ ನೋಡ್ರಿ. ಹೋಗ್ಬೇಕಾದ್ರೆ ಸೀಟ್ಸ್ ಅನ್ನೋಕ್ಕೆ ಸಿಗ್ಲಿಲ್ಲ ರೀ ನನಗೆ. ಮೈಸೂರಿಂದ ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ನಿಂತ್ಕೊಂಡಿದ್ದೆ, ಮತ್ತು ನಿಂದ್ರಕ್ಕಾಗದೆ ಏನಾದ್ರು ಮುಂದೆ ಕುಂತಿದ್ನೆ. ಒಳ್ಳೆ ಚೆನ್ನಾಗಿತ್ತು ರೀ, ಮುಂದೆ ಚಂದ ಅನಿಸ್ತಿತ್ತು. ಹಾಗಾಗಿ ಇದೊಂದು ವಿಡಿಯೋ ಮಾಡ್ಕೊಂಡೆ, ಸೂಪರಾಗಿತ್ತು. ಪರವಾಗಿಲ್ಲ ರೀ, ಮಗ ಆರಾಮಾಗಿದ್ದಾನೆ, ಮಗಳು ಕೂಡ ಆರಾಮಾಗಿದ್ದಾಳೆ. ತುಂಬ ಗಾಬರಿಯಾಗಿ ಹೋಗಿದ್ವಿ. ಆಮೇಲೆ ಜ್ವರ ಜಾಸ್ತಿ ಇತ್ತಂತ ಒಂದು 2-3 ದಿವಸ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡ್ರಿ, ಕಮ್ಮಿ ಆಗ್ಯಾವ ಅಂತ ಹುಡುಗರು ಹೇಳಿದ್ರು. ಪರವಾಗಿಲ್ಲ ರೀ, ಈಗ ಆರಾಮಾಗಿದ್ದಾನೆ.
ನೋಡ್ರಿ, ನಾನು ರೂಪನಗರ ಇಳ್ಕೊಂಬಿಟ್ಟು ನಡ್ಕೋತ ಹೊಂಟೀನಿ. ಈ ಟ್ರಾಫಿಕ್ನಾಗ ಹೋಗೋದೈತೆ ನೋಡ್ರಿ, ಬಸ್ನಾಗ ಹೋಗೋದಕ್ಕಿಂತ ನಡ್ಕೋತ ಹೋಗೋದ ಭಾಳ ಬೆಸ್ಟ್ ಅನ್ಸ್ಬಿಡ್ತು. ಇರಿ ಇರಿ ಹೋಗಕ್ಕೆ ಜಾಗ ಇಲ್ಲ, ಅಷ್ಟೊಂದು ಟ್ರಾಫಿಕ್ ಇರ್ತೈತಿ. ಸಾಯಂಕಾಲ ಎರಡು ಹೆಜ್ಜೆ ಹೋಗ್ತದ ನಿಂದಿರ್ತದ, ಎರಡು ಹೆಜ್ಜೆ ಹೋಗ್ತದ ನಿಂದಿರ್ತದ ಬಸ್ಸ. ಯಪ್ಪ, ವೈಕ್ ಅಂದ್ಬಿಡ್ತೈತಿ ಅಷ್ಟೇ, ನಾವು ಬಸ್ನಾಗ ವಾಂತಿ ಬರ್ತೈತಿ. ತಾಪ್ ಹೆಚ್ಚಿಗೆ ಇಳ್ದೇ ಬಿಟ್ಟೆ ನಾ. ಇಳಿದ್ಬಿಟ್ಟು ರೂಪನಗರದಿಂದ ನಡ್ಕೊಂಡು ಹೊಂಟೀನಿ ನೋಡ್ರಿ. ನೋಡ್ರಿ, ಎಲ್ಲಿ ತನ ನೋಡ್ತೀರಿ ನೋಡ್ರಿ, ಬರೇ ಗಾಡಿ ಬಸ್ಸು, ಫುಲ್ ಟ್ರಾಫಿಕ್. ಇದು ಒಂದು ರೋಡ್, ಅದೊಂದು ರೋಡ್, ಆ ಕಡೆ ಡಬಲ್ ರೋಡ್ ಐತಿ, ಈ ಕಡೆ ಒಂದು ರೋಡ್, ಮೂರು ರೋಡ್ ಇದ್ರೂ ಸಾಕಾಗಲ್ಲಾಗೈತಿ, ಅಷ್ಟು ಟ್ರಾಫಿಕ್ ಐತಿ ನೋಡ್ರಿ.
ನೋಡ್ರಿ, ಈಗ ಬಂದೆ ಮನೆಗೆ. ಬಂದು ಕೈಕಾಲು ಮುಖ ತೊಳ್ಕೊಂಡೆ. 8:30 ಆಯ್ತು ಟೈಮ್. ಒಂದು ತಾಸು ನಡ್ಕೋತ ಬಂದೆ ರೂಪೇನ ಅಗ್ರಹಾರದಿಂದ ಮನೆಗೆ ಬರ್ಲಕ್ಕ ಒಂದು ತಾಸು ಆಗೈತಿ. ಅಲ್ಲಿಂದ ಸಾವ್ಕಾಸ ಮೆಲ್ಲಕ್ಕೆ ಬಂದೆ, ಬಂದು ಮನೆಗೆ ತಲುಪ್ತೆ. ಇಷ್ಟು ನಡ್ಕೊಂಬರೋಟಿಗೆ ಸಾಕಾಯ್ತು. ಮೊನ್ನೆ ಗುಡ್ಡಪ್ಪಕ್ಕೆ 2 ದಿನ ನಡೆದೀನಿ, ಏನೋ ಆಗಿಲ್ಲ ಖರಿ. ಅಲ್ಲಿಂದ ಇಲ್ಲಿಗೆ ಬರೋಟಿಗೆ ಸಾಕಾಯ್ತು ಇವತ್ತು. ಹಾಗೆ ಅದು ಎಲ್ಲಿ ಬಗ್ಬೇಕು ಅಲ್ಲ ಬಗ್ತೈತ್ರಿ ಮನುಷ್ಯ. ರೊಟ್ಟಿ ನೋಡ್ರಿ ಹಂಗಾರೇಕಿನ್ನ. ರೊಟ್ಟಿ ತಗೋರಿ ಅನ್ನೋಣ, ರೊಟ್ಟಿ ತೊಗೊಳಿಲ್ರಿ ಅವ್ರು. ಹೊಳ್ಳಿ ಕಳ್ಸಿದ್ರು 4 ರೊಟ್ಟಿ. ಅವ್ರಿಗೆ ಹಾಸ್ಟೆಲ್ ಕ್ಲೋಸ್ ಆಯಿತು, ಮತ್ತಿನ್ನು ಹೊಳ್ಳಿ ಹೋದ್ರು ಬೈತಾರ ತಿಳ್ಬಿಟ್ಟು ಅವ್ರು ಸಾಲಿಗೆ ಹಂಗೆ ಹೋದ್ರಿ. ಇದು ನೀನೇ ತೊಗೊಂಡು ಹೋಗುವಂತೆ 4 ರೊಟ್ಟಿ ನನಗೆ ಕೊಟ್ಟು ಕಳ್ಸಿದ್ರು, ತೊಗೊಂಬಂದೆ. ಈಗಿನ ಮುಖ ತೊಳ್ಕೊಂಡಿನಿ, ತಂದು ಒಣಕಿರಿ. ಅವು ಡಬ್ಬ ಹಾಕಿಟ್ಟಿದ್ರೆ ಮೆತ್ತಗೆ ಲಾಡಿ ಆಗ್ಬಿಟ್ಟವು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ like, share, comment, channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಬಾಯ್, ನಮಸ್ಕಾರ, ಗುಡ್ ನೈಟ್.